ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. IPL 2026ಕ್ಕೆ ಟ್ರೇಡ್ ವಿಂಡೋ ಈಗಾಗಲೇ ಓಪನ್ ಆಗಿದೆ. ಎಲ್ಲ ಫ್ರಾಂಚೈಸಿಗಳು ಒಂದಿಷ್ಟು ಲೆಕ್ಕಾಚಾರಗಳನ್ನ ಹಾಕೋತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಈ ಒಬ್ಬ ಆಟಗಾರನ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಈತ ಈ ಸತಿ ತಾನು ಇಷ್ಟು ವರ್ಷ ಆಡಿದಂತಹ ತಂಡವನ್ನು ಬಿಟ್ಟು ಬೇರೆ ತಂಡ ಸೇರ್ಕೊಳ್ಳುವಂತಹ ಎಲ್ಲ ಪ್ಲಾನ್ಗಳು ನಡೀತಾ ಇದೆ, ಅದಕ್ಕೆಲ್ಲ ಸಿದ್ಧತೆಗಳು ನಡೀತಾ ಇದೆ ಅನ್ನೋ ಒಂದು ವಿಚಾರ ತುಂಬಾನೇ ಚರ್ಚೆ ಆಗ್ತಾ ಇದೆ. ಅದು ಬೇರೆ ಯಾರು ಅಲ್ಲ, RR ತಂಡದ Sanju Samson. ಎಸ್, RR ತಂಡದ ಕ್ಯಾಪ್ಟನ್ ಆಗಿರುವಂತಹ Sanju Samson ಅವರು ನೆಕ್ಸ್ಟ್ ಸೀಸನ್ಗೆ RR ತಂಡವನ್ನ ಬಿಡ್ತಾರೆ ಅನ್ನೋದು ಎಲ್ಲರೂ ಹೇಳ್ತಿದ್ದಂತಹ ವಿಚಾರ. ಇನ್ನು IPL 2025 ಮುಗ್ದೇ ಇರಲಿಲ್ಲ. ಇನಿಷಿಯಲ್ ಸ್ಟೇಜಲ್ಲೇ ಸಹ ಏನು RR ಪ್ರದರ್ಶನ ಏನ್ ಕಾಣ್ತಾ ಇತ್ತು, ಆ ಟೈಮಲ್ಲೇ ಎಲ್ಲೋ ಒಂದ್ ಕಡೆ ಈ ಮಾತುಗಳು ಕೇಳಿ ಬರ್ತಾ ಇತ್ತು. ಈ ಸತಿ Sanju Samson ಅವರು ಖಂಡಿತವಾಗ್ಲೂ RR ತಂಡವನ್ನ ತೊರಿತಾರೆ, ಅಲ್ಲಿ ಒಂದಿಷ್ಟು ಏನೋ ಮ್ಯಾನೇಜ್ಮೆಂಟ್ ಅಲ್ಲಿ ಏನೋ ಮುಸುಕಿನ ಗುದ್ದಾಟ ಆಗಿರ್ಬೋದು ಅನ್ನೋ ಒಂದು ಚರ್ಚೆಗಳು ನಡೀತಾ ಇತ್ತು. ಅದಕ್ಕೆ ತಕ್ಕನಾಗೆ ರಿಯಾನ್ ಪರಾಗ್ ಅವ್ರನ್ನ ಕ್ಯಾಪ್ಟನ್ ಮಾಡ್ಬಿಟ್ಟು ಅವ್ರನ್ನ ಒಂದಿಷ್ಟು ಪುಷಪ್ ಮಾಡುವಂತಹ ಪ್ಲಾನ್ಗಳನ್ನು ಸಹ RR management ಮಾಡಿತ್ತು. ಹೀಗಾಗಿ ಎಲ್ಲೋ ಒಂದು ಕಡೆ Sanju Samson ಅವರಿಗೂ ಈ ವಿಚಾರದಲ್ಲಿ ಏನಾದ್ರು ಬೇಜಾರ್ ಗಿಜಾರ್ ಇದೆಯೋ ಏನೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಓಡಾಡ್ತಿರುವಂತಹ ಸುದ್ದಿ Sanju Samson ಅವರು RR ತಂಡವನ್ನ ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಹೀಗಿರ್ಬೇಕಾದ್ರೆ ಈಗ Sanju Samson RR ತಂಡವನ್ನು ಬಿಟ್ಟು ಯಾವ ತಂಡವನ್ನು ಸೇರ್ಕೋಬಹುದು? ಒಂದ್ ವೇಳೆ ಆಕ್ಷನ್ಗೆ ಏನಾದ್ರು ಹೋಗ್ತಾರಾ, ಇಲ್ಲ ಡೈರೆಕ್ಟ್ ಟ್ರೇಡ್ ಆಗ್ತಾರಾ ಅನ್ನೋ ಒಂದು ಸುದ್ದಿ ಈಗೆಲ್ಲ ಓಡಾಡ್ತಾ ಇದೆ. ಸದ್ಯಕ್ಕೆ ಟ್ರೇಡ್ ವಿಂಡೋ ಓಪನ್ ಆಗಿದೆ. ಹಾಗಾಗಿ ಎಲ್ಲರೂ ಸಹ Sanju Samson ಅವರು CSK ತಂಡವನ್ನ ಸೇರ್ಕೋತಾರೆ, ಅವರಿಗೆ ಈಗಾಗಲೇ ಒಂದು ಅಪ್ರೋಚ್ ಮಾಡಲಾಗಿದೆ ಅನ್ನೋ ಒಂದು ಮಾತುಗಳು, ಚರ್ಚೆಗಳು ಒಂದಿಷ್ಟು ನ್ಯಾಷನಲ್ ವೆಬ್ಸೈಟ್ಗಳಲ್ಲಿ ಈ ಬಗ್ಗೆ ಸ್ಟೋರಿಗಳು ಕೂಡ ಬಂದಿದೆ. ಆದರೆ ಈ ವಿಚಾರವಾಗಿ RR ಆಗಲಿ CSK ಆಗಲಿ ಯಾವುದೇ ರೀತಿಯ ಒಂದು ಕ್ಲಾರಿಟಿ ಕೊಟ್ಟಿರಲಿಲ್ಲ. ಆದರೆ ಈಗ ಒಂದೇ ಒಂದು ಈ ಒಂದು ವಿಚಾರವಾಗಿ CSKಯ ಅಫಿಷಿಯಲ್ ಅಧಿಕಾರಿ ಒಬ್ರು ಈ ಬಗ್ಗೆ ಒಂದು ಮಾತನ್ನ ಹೇಳ್ಕೊಂಡಿದ್ದಾರಂತೆ. ಹೌದು, Sanju Samson ಅವರ ಮೇಲೆ ನಾವು ಕೂಡ ಕಣ್ಣಿಟ್ಟಿದ್ದೀವಿ. ಒಂದು ವೇಳೆ ಏನಾದರೂ ಅವರು ಲಭ್ಯರ ಆದ್ರೆ, ಅದು ಯಾವುದಕ್ಕಾದ್ರೂ ಆಗಿರ್ಬೋದು, ಆಕ್ಷನ್ಗಾದ್ರೂ ಆಗಿರ್ಬೋದು, ಇಲ್ಲ ಟ್ರೇಡ್ಗಾದ್ರೂ ಆಗಿರ್ಬೋದು, ಲಭ್ಯರಾದ್ರೆ ಖಂಡಿತವಾಗ್ಲೂ ಸಹ ನಾವು ಅವರನ್ನ ಆ CSK ತಂಡಕ್ಕೆ ಕರೆತರುವಂತಹ ಎಲ್ಲಾ ಪ್ರಯತ್ನಗಳನ್ನು ಮಾಡ್ತೀವಿ. ಅವ್ರ ಮೇಲೆ ನಾವಾಗಲೇ ಕಣ್ಣಿಟ್ಟಿದ್ದೀವಿ, ಅವ್ರು ನಮಗೆ ಬೇಕೇ ಬೇಕು. ಯಾಕಂತ ಹೇಳಿದ್ರೆ ಒಬ್ಬ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದಾರೆ, ಒಬ್ಬ ಓಪನರ್ ಕೂಡ. ಹಾಗಾಗಿ ಆ ಥರದ ಆಟಗಾರನ ನಾವು ಹುಡುಕೋ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಹಾಗಾಗಿ ಖಂಡಿತವಾಗ್ಲೂ ಸಹ ನಾವು Sanju Samson ಅವರನ್ನ ಟ್ರೇಡ್ ಅಥವಾ ಆಕ್ಷನ್ ಅಲ್ಲಿ ಖರೀದಿ ಮಾಡುವಂತಹ ಎಲ್ಲಾ ಪ್ರಯತ್ನಗಳನ್ನು ನಾವು ಖಂಡಿತವಾಗ್ಲೂ ಮಾಡೇ ಮಾಡ್ತೀವಿ ಅನ್ನೋ ಒಂದು ವಿಚಾರವನ್ನ CSKಯ ಒಬ್ಬ ಅಫಿಷಿಯಲ್ ಅಧಿಕಾರಿ ಹೇಳ್ಕೊಂಡಿದ್ದಾರೆ. ಈ ಬಗ್ಗೆ ನ್ಯಾಷನಲ್ ಮೀಡಿಯಾಗಳಲ್ಲೂ ಸಹ ಇದ್ರ ಬಗ್ಗೆ ಒಂದಿಷ್ಟು ಸ್ಟೋರಿಗಳು ಬಂದಿತ್ತು. ಈಗ ಟ್ರೇಡ್ ವಿಂಡೋ ಓಪನ್ ಆಗಿದೆ, ನೋಡೋಣ ಏನಾಗುತ್ತೆ ಏನು ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ Sanju Samson ವಿಚಾರನೇ ಹೈಯೆಸ್ಟ್ ಟಾಕ್ ಆಗ್ತಾ ಇರುವಂತಹದ್ದು. ಬೇರೆ ಆಟಗಾರರ ಬಗ್ಗೆ ಇದೆ, ಆದ್ರೆ Sanju Samson ಮೇಲೆ ಎಲ್ಲರೂ ಕಣ್ಣಿದೆ. Sanju Samson ಏನಾದ್ರೆ CSK ಹೋಗ್ತಾರ, ಹೋದ್ರೆ ಒಂದೊಳ್ಳೆ ಪಿಕ್ಕನ್ನ CSK ಮಾಡ್ದ ಹಾಗೆ ಆಗುತ್ತೆ ಅನ್ನೋದು ಎಲ್ಲರ ಲೆಕ್ಕಾಚಾರ. ಇನ್ನು ಕೆಲವೊಂದಿಷ್ಟು ಸ್ಟೋರಿಗಳನ್ನು ಸಹ ನೋಡಿದಾಗ ನ್ಯಾಷನಲ್ ವೆಬ್ಸೈಟ್ಗಳಲ್ಲಿ Sanju Samson ಅವರಿಗೆ CSK ಅವರು 22 ಕೋಟಿಯ ಆಫರ್ ಅನ್ನ ಮಾಡಿದ್ದಾರೆ ಅನ್ನೋ ಒಂದು ವಿಚಾರ ಕೂಡ ಇದೆ. ಟ್ರೇಡ್ ಮೂಲಕ 22 ಕೋಟಿ ಕೊಟ್ಟು ಅವರನ್ನ CSK ತಂಡಕ್ಕೆ ಕರೆತರುವಂತಹ ಪ್ರಯತ್ನವನ್ನ ಮಾಡ್ತಾರೆ ಅನ್ನೋ ಒಂದು ಥಾಟ್ ಕೂಡ, ಒಂದು ಸುದ್ದಿ ಕೂಡ ನ್ಯಾಷನಲ್ ವೆಬ್ಸೈಟ್ಗಳಲ್ಲಿ ನೋಡಿದೀವಿ. ಹಾಗಾಗಿ ಗೊತ್ತಿಲ್ಲ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ Sanju Samson ಅವರು RR ತಂಡದಲ್ಲಿ ಇದ್ದಾರೆ. ನೋಡೋಣ, ಟ್ರೇಡ್ ವಿಂಡೋ ಓಪನ್ ಆಗಿದೆ. Sanju Samson ಏನಾರೆ RR ಬಿಟ್ಟು CSK ನ ಡೈರೆಕ್ಟ್ ಆಗಿ ಸೇರ್ಕೋತಾರ, ಇಲ್ಲ ಇಲ್ಲ ನಾನು ಆಕ್ಷನ್ಗೆ ಹೋಗ್ತೀನಿ, ಆಕ್ಷನ್ ಅಲ್ಲಿ ಒಳ್ಳೆ ದುಡ್ಡು ತಗೊಳ್ಳೋಣ ಅಂತ ಹೇಳ್ಬಿಟ್ಟು ಏನಾರೆ Sanju Samson ಅವರು ಪ್ಲಾನ್ ಮಾಡ್ತಾರ, ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕೆ ಇದು ಅಪ್ಡೇಟು. CSKಗೆ Sanju Samson ಸೇರ್ತಾರೆ ಅನ್ನೋ ಒಂದು ಅಪ್ಡೇಟು. ಇದ್ರ ಬಗ್ಗೆ CSK ಒಬ್ಬ ಹಿರಿಯ ಅಧಿಕಾರಿ ಹೇಳಿರುವಂತಹ ಅಪ್ಡೇಟು. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಬೇರೆ ಬೇರೆ ಆಟಗಾರರ ಹೆಸರು ಕೂಡ ಬರ್ತಾ ಇದೆ. RCB ಇಂದ ಒಂದಿಷ್ಟು ಜನ ಹೋಗ್ತಾರೆ, ಬೇರೆ ಬೇರೆ KKR ಇರ್ಬೋದು, ಮುಂಬೈಯಿಂದ, ಹಾಗೆ ಎಲ್ಲ ಕಡೆ ಎಕ್ಸ್ಚೇಂಜ್ ಆಗುತ್ತೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ನೋಡೋಣ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿಂದ ಸ್ಟಾರ್ಟ್ ಆಗಿದೆ. ಫ್ರಾಂಚೈಸಿಗಳು ಯಾವ ರೀತಿಯ ಒಂದು ಸ್ಟ್ರಾಟಜಿನ ಮಾಡ್ಬಿಟ್ಟು ಆಟಗಾರರ ವಿಚಾರದಲ್ಲಿ ಏನೇನು ಪ್ಲಾನ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡೋಣ. ಇದಿಷ್ಟು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ಗಳ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.